ಹಾಯ್, ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ನಿಮಗೆ ಒಬ್ಬ ವಿಶೇಷವಾಗಿರುವಂತಹ ವ್ಯಕ್ತಿಯನ್ನ ಪರಿಚಯ ಮಾಡ್ಕೊಡ್ತಾ ಇದ್ದೀನಿ. ಅವ್ರು ನಿಮ್ಗೆಲ್ಲರಿಗೂ ಕೂಡ ಚಿರಪರಿಚಿತರು ಅಂತಾನೆ ಹೇಳ್ಬೋದು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಾರೆ. ಹಳ್ಳಿಕಾರ್ಗೆ ಬೆಂಬಲ ಪ್ರೋತ್ಸಾಹ ಕೊಡಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇರ್ತಾರೆ, ಆಯೋಜಿಸ್ತಾ ಇರ್ತಾರೆ. ಸೊ ಈಗ ಇನ್ನೇನು ಮುಂದಿನ ತಿಂಗಳು ಕೂಡ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಆ ಕಾರ್ಯಕ್ರಮ ಯಾವುದು, ಹೇಗೆ ನಡೆಸ್ತಾ ಇದ್ದಾರೆ, ಎಲ್ಲಿ ನಡೆಸ್ತಾ ಇದ್ದಾರೆ, ಮತ್ತೆ ಈ ಒಂದು ಕಾರ್ಯಕ್ರಮಗಳನ್ನೆಲ್ಲ ಯಾಕೆ ಇವರು ಮಾಡ್ತಿದ್ದಾರೆ ಅನ್ನುವಂತಹ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನು ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ನೋಡಿ. ಸೊ ತುಂಬಾ ಒಂದು ಬ್ಯೂಟಿಫುಲ್ ಆಗಿರುವಂತಹ ಒಂದು ಪ್ರೋಗ್ರಾಮ್ ಇದು, ಹಳ್ಳಿಕಾರ್ಗೆ ಎನ್ಕರೇಜ್ ಮಾಡುವಂತಹ ಒಂದು ಪ್ರೋಗ್ರಾಮ್. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಬನ್ನಿ, ಅವರನ್ನ ನಾನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ.
ಸೊ ನಮ್ಮೊಟ್ಟಿಗೆ ಹಳ್ಳಿ ರೈತ ಅಂಬರೀಶ್ ಅವರಿದ್ದಾರೆ. ಸೊ ನಿಮ್ಮೆಲ್ಲರಿಗೂ ಕೂಡ ಇವರು ಚಿರಪರಿಚಿತರು ಅಂತಾನೆ ಹೇಳ್ಬೋದು. ಸರ್, ಮೊದಲಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಸಾಕಷ್ಟು ದಿನಗಳಿಂದ ಸೊ ನಿಮ್ಮನ್ನ ನಮ್ಮ ವೀಕ್ಷಕರೊಟ್ಟಿಗೆ ಮಾತಾಡಿಸ್ಬೇಕು ಅಂತ ಇತ್ತು, ಬಟ್ ಕಾರಣಾಂತರಗಳಿಂದ ಆಗ್ತಿರ್ಲಿಲ್ಲ. ಸೊ ಮುಂದೂಡಲಾಗ್ ಮುಂದೂಡ್ ಮುಂದೆ ಹೋಗ್ತಾನೆ ಇತ್ತು. ಸರ್, ಮೊದಲಿಗೆ ನಿಮ್ಮ ಪರಿಚಯ ಮಾಡ್ಕೊಡಿ.
ಮೇಡಮ್ ನಮಸ್ತೆ, ನನ್ನ ಹೆಸರು ಹಳ್ಳಿ ರೈತ ಅಂಬರೀಶ್ ಅಂತೇಳಿ, ಹಿರೇಮುದ್ದೇನಹಳ್ಳಿ, ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು ಅಂತ ನನ್ನೂರು.
ಹಾ ಹಾ
ಇವತ್ತು ನಿಮ್ಮ ಮಾಧ್ಯಮ ಇಡೀ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು.
ಹಾ ಹ್ಮ್
ಯಾಕಂದರೆ ನಿಮ್ಮ ಮಾಧ್ಯಮ ಇವತ್ತು ರೈತರಿಗೆ ಒಂದು ಧ್ವನಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳ್ಬೋದು ಇವತ್ತು. ಯಾಕಂದರೆ ರೈತರು ಬೆಳೆದಿರ್ತಕ್ಕಂಥ ಒಂದು ತರಕಾರಿಗಳಾಗಿರ್ಬೋದು, ಅದ್ರ ಜೊತೆ ಜೊತೆಗೆ ಇವತ್ತು ಹೈನುಗಾರಿಕೆ ಮಾಡ್ತಾರೆ. ಸೊ ಹೈನುಗಾರಿಕೆಗೆ ಒಂದು ಬೆಂಬಲಿತ ಬೆಲೆಗಳು ಸಿಗೋದಿಲ್ಲ. ಯಾರೋ ಬರ್ತಾರೆ, ಬೇಕಾಬಿಟ್ಟಿ ಒಂದು ಬೆಲೆ ಕೇಳ್ತಾರೆ, ಹೊರಟೋಗ್ತಾರೆ. ನೀವು ಎಂತ ಕೆಲಸ ಮಾಡ್ತಾ ಇದ್ದೀರಾ ಅಂದ್ರೆ ಅದನ್ನ ಬೆಂಬಲಿತ ಒಂದು ಬೆಲೆ ಸಿಗ್ಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ನೀವು ಕೆಲಸ ಮಾಡ್ತಾ ಇದ್ದೀರಾ. ತುಂಬಾನೇ ಖುಷಿ ಆಗುತ್ತೆ. ಮೊದಲನೇದಾಗಿ ನಿಮ್ಗೆ ರಾಜ್ಯದ ಎಲ್ಲ ಹಳ್ಳಿ ರೈತರ ಪರವಾಗಿ ನಿಮ್ಗೆ ಅಭಿನಂದನೆಗಳನ್ನ ಸಲ್ಸಕ್ಕೆ ಇಚ್ಛೆ ಪಡ್ತೀನಿ ಮೇಡಮ್. ಇವತ್ತು ಇವತ್ತು ನಮ್ಮ ಕಾರ್ಯಕ್ರಮದ ಬಗ್ಗೆ ನೀವು ಇಡೀ ರಾಜ್ಯ ವ್ಯಾಪ್ತಿ ಇವತ್ತು ಆ ನಿಮ್ಮ ಮಾಧ್ಯಮ ಮುಖಾಂತರ ಪರ್ಚೇಸ್ ಪರಿಚಯಕ್ಕೆ ಮಾಡಕ್ ಬಂದಿದ್ದೀರಾ, ಅದಕ್ಕೂ ಕೂಡ ಸ್ವಾಗತವನ್ನ ಕೋರ್ತೀನಿ ಮೇಡಮ್ ನಾನು.
thank you thank you sir, thank you so much. ನಮ್ಮ ತಳಿಯನ್ನ ಬೆಳೆಸುವಂತಹ ಕಾರ್ಯ, ಉತ್ತೇಜಿಸುವಂತಹ ಕಾರ್ಯ ಯಾರೇ ಮಾಡಿದ್ರು ಕೂಡ ಅದನ್ನ ಬೆಂಬಲಿಸುವಂತಹ ಕಾರ್ಯ ಖಂಡಿತವಾಗ್ಲೂ ನಾವು ಮಾಡೇ ಮಾಡ್ತೀವಿ. ಆ ಸೊ ಆದಷ್ಟು ನೀವು ಏನಂತಂದ್ರೆ ಸಾಕಷ್ಟು ಕಾರ್ಯಕ್ರಮಗಳನ್ನ ಆಯೋಜಿಸ್ತಾ ಇರ್ತೀರಾ ನಮ್ಮ Hallikar ಮೇಲಿರುವಂತಹ ಪ್ರೀತಿಗೆ. ಸೊ ಮೊದ್ಲಿಗೆ ಆ ನಿಮ್ಗೆ ಯಾಕೆ Hallikar ಪ್ರೀತಿ ಅನ್ನುವಂತಹ ಒಂದು ವಿಷಯನ ತಿಳ್ಕೊಂಡು ಆಮೇಲೆ ಕಾರ್ಯಕ್ರಮದ ಬಗ್ಗೆ ಮಾತಾಡೋಣ. ಸೊ ನಿಮ್ಮ ಒಂದು Hallikar ಪ್ರೀತಿ ಬಗ್ಗೆ ಹೇಳಿ.
ಆಕ್ಚುಲಿ ನನ್ನೊಂದು ನಮ್ದೊಂದು ಅಜೆಂಡಾ ಇದೆ ಮೇಡಮ್, ಹಳ್ಳಿ ಕಾರಿಂದ ಹಳ್ಳಿ ರೈತ ಅಲ್ಲ, ಹಳ್ಳಿ ರೈತ ಇದ್ರೆ Hallikar ಅಂತ.
ಹ್ಮ್ ಹ್ಮ್
ಸೊ ನಾವೇನ್ ಮಾಡ್ತಾ ಇದೀವಿ, ಫಸ್ಟ್ ಹಳ್ಳಿ ರೈತರಿಗೆ ನಾವು ಮೂಲಭೂತ ಸೌಕರ್ಯಗಳು ಕೊಡ್ಬೇಕು ಮೇಡಮ್.
ಓಕೆ ಹಾ ಹ್ಮ್
ಹಳ್ಳಿ ರೈತರ ಮೂಲಭೂತ ಸೌಕರ್ಯಗಳು ನಾವು ನೀರಾಗಿರ್ಬೋದು, ಹುಲ್ಲಾಗಿರ್ಬೋದು, ಅವ್ರಿಗೆ ಉತ್ತಮವಾದ ವೇದಿಕೆಗಳು ನಾವು ಕ್ರಿಯೇಟ್ ಮಾಡ್ಬೇಕು ಮೇಡಮ್. ಅಲ್ಲೊಬ್ಬ ಹುಡುಗ ಪವನ್ ಅಂತ ಹೇಳ್ದೆ ಮೇಡಮ್, ತುಂಬಾ ಖುಷಿ ಆಗಿತ್ತು.
ಹ್ಮ್ ಹ್ಮ್
ಒಂದು ಎಕ್ಸಾಮ್ ನಾವು ಪ್ರಿಪೇರ್ ಆಗ್ಬೇಕಾದ್ರೆ ಅದಕ್ಕೆ ಮುಂಚೆನೆ ಒಂದ್ ಮೂರ್ ನಾಲ್ಕು ಎಕ್ಸಾಮ್ ಬರೀಬೇಕು.
ಹ್ಮ್
ಆವಾಗ ಮೂರ ಮೂರ್ನಾಲ್ಕು ಎಕ್ಸಾಮ್ ಬರಿಬೇಕಂದ್ರೆ ಆ ವೇದಿಕೆಗಳನ್ನ ನಾವು ಸೃಷ್ಟಿ ಮಾಡ್ಕೋಬೇಕು ಅಂತ ಹೇಳ್ದ ಹುಡುಗ.
ಹ್ಮ್ ಹೌದೌದು.
ಚೆನ್ನಾಗಿ ಹೇಳ್ದ, ತುಂಬಾ ಖುಷಿ ಆಗುತ್ತೆ. ಒಬ್ಬ ಇಂಜಿನಿಯರ್ ಹುಡುಗ ನಮ್ಮ ಬಗ್ಗೆ, ನಮ್ಮ ಸಂಘಟನೆ ಬಗ್ಗೆ ಆಗಿರ್ಬೋದು, ನಮ್ಮ ಬಗ್ಗೆ ಅಪಾರವಾದ ಗೌರವ ಇದೆಯಲ್ಲ ಮೇಡಮ್, ತುಂಬಾ ಖುಷಿ ಆಗುತ್ತೆ.
ಹಾ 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 ಹಾ
ಸೊ ಆ ಹಿತದೃಷ್ಟಿಯಿಂದ ನಾವೇನ್ ಮಾಡ್ತಾ ಇದೀವಿ, ಹಳ್ಳಿ ರೈತರಿಗೆ ವೇದಿಕೆಗಳನ್ನ ನಾವು ರೂಪಿಸ್ಕೊ ಹೆಚ್ಚಿಗೆ ರೂಪಿಸಿದಾಗ ಆಟೋಮೆಟಿಕ್ ಆಗಿ ನಾವು Hallikar ಉಳಿಸ್ತೀವಿ, ಹಾಗೆ ಆ ನಾಟಿ ದನಗಳು ಉಳಿಸೋಂಥ ಕೆಲಸ ಮಾಡ್ತೀವಿ ಮೇಡಮ್.
ಹ್ಮ್ ಹ್ಮ್
ಆ ಹಿತದೃಷ್ಟಿಯಿಂದ ನಾವೇನ್ ಮಾಡಿದ್ವಿ ನಿಮ್ಗೆ ಗೊತ್ತಿರ್ಬೋದು, ಘಾಟಿ ಸುಬ್ರಹ್ಮಣ್ಯ ಸತತವಾಗಿ ಮೂರು ಮೂರು ವರ್ಷಗಳ ಕಾಲ ನಾವು ಉಚಿತವಾಗಿ ಹುಲ್ಲು ನೀರು ಕೊಟ್ಕೊ ಬಂದಿದ್ದೀವಿ ಮೇಡಮ್.
ಹ್ಮ್ ಹ್ಮ್
ಯಾಕಂದ್ರೆ ದೂರದಿಂದ ಬರ್ತಾರೆ, ಬೇರೆ ಜಿಲ್ಲೆಯಿಂದ ಬರ್ತಾರೆ, ಬೇರೆ ತಾಲೂಕುಗಳಿಂದ ಬರ್ತಾರೆ, ಅಲ್ಲಿಂದ ರೈತರಿಗೆ ಎಕ್ಸ್ಪೆನ್ಸಸ್ ಜಾಸ್ತಿ ಆಗುತ್ತೆ. ಹಿತದೃಷ್ಟಿಯಿಂದ ನಾವೇನ್ ಮಾಡಿದ್ವಿ, ಉಚಿತವಾಗಿ ಹುಲ್ಲು ಕೊಡೋದು, ನೀರು ಕೊಡೋ ಅಂತ ಕಾರ್ಯಕ್ರಮ ಮಾಡಿದ್ವಿ ಜಾತ್ರೆಗಳಲ್ಲಿ.
ಜಾತ್ರೆಯಲ್ಲಿ, ಘಾಟಿಯಲ್ಲಿ.
ಅದು ಇದು ವಿಭಿನ್ನವಾಗಿ ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಒಂದು ಫೌಂಡೇಶನ್ ತರ ಆಯ್ತು ಮೇಡಮ್. ಅದನ್ನ ನೋಡ್ಕೊಂಡು ಬೇರೆ ಜಾತ್ರೆಗಳಲ್ಲಿ ಕೊಡ್ಬೋದೇನೋ ನನಗೂ ಗೊತ್ತಿಲ್ಲ ಮಾಹಿತಿ.
ಹ್ಮ್
ಬಟ್ ನಾವೇನ್ ಮಾಡೋದು, ಹಳ್ಳಿ ರೈತರು ಉಳಿವಿಗಾಗಿ ನಮ್ಮ ಹೋರಾಟಗಳಾಗಿರ್ಬೋದು, ಹಾಗೆ ಹಳ್ಳಿ ಕಾರನ್ನ ನಾವು ಹಳ್ಳಿ ರೈತರು ಉಳಿಸಿದ್ರೆ ಅವರೇ ಆಟೋಮೆಟಿಕ್ ಆಗಿ ಹಳ್ಳಿ ಕಾರ್ನ ಉಳಿಸ್ತಾರೆ ಅನ್ನೋದು ನನ್ನ ಒಂದು ಆ, ಅಚಲ ನಂಬಿಕೆ ಮೇಡಮ್.
ಹ್ಮ್ ಓಕೆ. ಹ್ಮ್ ಹ್ಮ್
ಸೊ ಆ ದೃಷ್ಟಿಯಿಂದ ನಮ್ಮ ಯುವ ರೈತರಿಗೆ ಯಾ ಅದಕ್ಕೆ ವರ್ಷಕ್ಕೆ ಎರಡು ಕಾರ್ಯಕ್ರಮ ಇದ್ದೇ ಇರುತ್ತೆ. ಒಳ್ಳೆ ವೇದಿಕೆ, ಇಡೀ ರಾಜ್ಯಕ್ಕೆ ಏನ್ ಸಂದೇಶ ಕೊಡಬೇಕು ನಮ್ಮ ರೈತರ ಕಡೆಯಿಂದ. ಸೊ ಅದಕ್ಕೋಸ್ಕರ ಯುವ ರೈತರಿಗೆ ಯಾವುದೇ ಕೂಡ ವೇದಿಕೆಗಳಿಲ್ಲ ಮೇಡಮ್.
ಹ್ಮ್
ಇವಾಗ ಕ್ರಿಕೆಟ್ ಟೂರ್ನಮೆಂಟ್ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು, ವಾಲಿಬಾಲ್ ಆಗಿರ್ಬೋದು, ಎಕ್ಸೆಟ್ರಾ ಅನೇಕ ವೇದಿಕೆಗಳಿದೆ. ಸೊ ರೈತರು ಕಷ್ಟಪಟ್ಟು ಬೆಳಗ್ಗೆಯಿಂದ ಸಂಜೆವರೆಗೂ ಬೆವರು ಸುರಿಸಿ ಕೆಲಸ ಮಾಡಿರ್ತಾರೆ. ಅಂತ ಒಂದು ರೈತರಿಗೆ ಒಂದು ಸಾಂಸ್ಕೃತಿಕ ವೇದಿಕೆಗಳನ್ನ ಕ್ರಿಯೇಟ್ ಮಾಡೋದು ನನ್ನ ಒಂದು ಕನಸು ಮೇಡಮ್.
ಹ್ಮ್
ರೈತರು ದೇಶದ ಬೆನ್ನೆಲುಬು ಅಂತೇಳಿ ಸುಮ್ಮನೆ ನಾವು ಬಾಯಿ ಮಾತಿಗೆ ಹೇಳ್ಕೊಂಡು ಆ ಬೇರೆ ತರ ಪ್ರಚಾರ ಮಾಡ್ಕೊಳ್ಳೋದಲ್ಲ ಮೇಡಮ್. ನಾವು ರೈತರಿಗೆ ಏನ್ ನಾವು ಕೊಟ್ರೆ ಅವರು ಮೂಲೆ ಆರ್ಥಿಕವಾಗಿ ಬಲ ಕೊಡ್ತಾ ಮುಂದೆ ಬರ್ತಾರೆ. ಒಳ್ಳೆ ವೇದಿಕೆಗಳು ನಾವು ಸೃಷ್ಟಿ ಆದಾಗ ಇವತ್ತು ನಮ್ಮ ಈ ನಮ್ಮ ಸಪ್ಲಾಮ ದೇವಸ್ಥಾನ ಹತ್ರ ಇವತ್ತು ನಾವು ಮಾಡ್ತಾ ಇರೋದ್ಬೋದು, ನಾಳೆ ದಿನ ಬೆಂಗಳೂರಲ್ಲೂ ಮಾಡ್ಬೋದು ಮೇಡಮ್.
ಹ್ಮ್
ಇಲ್ಲಿ ಒಳ್ಳೆ ನಮ್ಮ ಅವ್ರಿಗೆ ಏನೆಲ್ಲ ಸಣ್ಣ ಪುಟ್ಟ ದೋಷಗಳಿರ್ತದೆ ಅದನ್ನ ನಮ್ಮ ಈ ವೇದಿಕೆಯಲ್ಲಿ ಸಾಲ್ವ್ ಮಾಡಿಕೊಟ್ರೆ ನಮ್ಮ ರೈತರಿಗೆ ಮುಂದೆ ದಿನ ಅಲ್ಲಿಗೂ ತಗೊಂಡೋಗಿ ಅಲ್ಲಿ ಪ್ರದರ್ಶನ ಮಾಡೋಂಥ ಕೆಲಸಗಳು ಆಗ್ತವೆ ಮೇಡಮ್. ಆ ದೃಷ್ಟಿಯಿಂದ ನಾವು ರೈತರನ್ನ, ನಾವು ಕಾನ್ಸೆಪ್ಟು ರೈತರನ್ನ ಮುನ್ನೆಲೆ ತರ್ತಕ್ಕಂಥದ್ದೇ ನನ್ನ ಮೂಲ ಅಜೆಂಡಾ ಮೇಡಮ್.
ಸೊ Hallikar ಬೆಳಿಬೇಕು ಅಂತಂದ್ರೆ ಹಳ್ಳಿಯಲ್ಲಿರುವಂತಹ ರೈತರಿಗೆ ಉತ್ತೇಜನವನ್ನ ಕೊಡ್ಬೇಕು. ಸೊ ಹಳ್ಳಿಯಲ್ಲಿರುವಂತಹ ರೈತರಿಗೆ ಉತ್ತೇಜನವನ್ನ, ಬೆಂಬಲವನ್ನ ಕೊಡೋದ್ರಿಂದ ನಮ್ಮ ಹಳ್ಳಿಕಾರ್ನ ಬೆಳೆಸ್ಬೋದು ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಆ ಸೊ ನೀವು ಕೂಡ Hallikar ಹಸುಗಳನ್ನ ಸಾಕ್ತಿರಲ್ವಾ ಸರ್? ಮನೆಯಲ್ಲಿ ಇರುತ್ತೆ ಯಾವಾಗ್ಲೂ, ಪ್ರತಿನಿತ್ಯ Hallikar ಹಸುಗಳಿದ್ದೇ ಇರುತ್ತೆ.
ಖಂಡಿತ ಮೇಡಮ್, ಖಂಡಿತ ಖಂಡಿತ ಖಂಡಿತ. ನಾವು ಮೇಡಮ್ ಆಕ್ಚುಲಿ ನಾವು ಹಳ್ಳಿ ಅಲ್ಲಿ ಹುಟ್ಟಿರೋದ್ರಿಂದ ನಮ್ಮ ಮೂಲ ಕುಲಕಸಬೆ ಅದು ಮೇಡಮ್.
ಹ್ಮ್ ಹ್ಮ್
ಹಸುಗಳನ್ನ ಸಾಕ್ತೀವಿ ನಾವು ಜಾಸ್ತಿ. ಹಸುಗಳನ್ನ ತಗೊಂಡು ಅದರಿಂದ ಏನು ಹೋರಿ ಬಿಡಿಸ್ಕೊಂಡು ಅದನ್ನ ಬಿತ್ತನೆ ಮಾಡ್ಕೊಂಡು ನಾವು ಗಂಡು ಕರು ಆದ್ರೆ ನಾವು ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ಘಾಟಿಗೋ ಮತ್ತೊಂದಕ್ಕೆ ನಾವು ಸೇಲ್ ಮಾಡ್ತೀವಿ ಮೇಡಮ್.
ಹ್ಮ್
ಅತಿ ಹೆಚ್ಚಾಗಿ ನಾವು Hallikar ಹಸುಗಳನ್ನ ಸಾಕ್ತೀವಿ ಮೇಡಮ್. ಯಾಕಂದ್ರೆ ಇಲ್ಲಿ ಹಸುಗಳು ಸಾಕೋ ಜನಸಂಖ್ಯೆ ಹೆಚ್ಚಿಗೆ ಹಾಕ್ಬೇಕು ಮೇಡಮ್.
ಹ್ಮ್
ಅವಾಗ ಆಟೋಮೆಟಿಕ್ ಆಗಿ Hallikar ಹಸು ತಳಿ ನೀವು ಹೇಳಿದ್ರಲ್ಲ ಉಳಿತದೆ.
ಉಳಿಯುತ್ತೆ.
ನೀವು ಹಸುಗಳೇ ಸಾಕಿಲ್ಲ, ನಾನು ಹೋರಿ ಕಟ್ತೀನಿ ಅಂದ್ರೆ ಎಲ್ಲಿಂದ ಸಾಧ್ಯ? ಸೊ ಆ ದೃಷ್ಟಿಯಿಂದ ನಾವು Hallikar ಹಸುಗಳು ಸಾಕೋರಿಗೆ ಹೆಚ್ಚಿನ ನಾವು ಪ್ರಾಧಾನ್ಯತೆ ಕೊಟ್ಟು, ಅದು ಎಕ್ಸ್ಪೆಷಲ್ ಹಳ್ಳಿ ರೈತರಿಗೆ ನಾವು ಎಕ್ಸ್ಪೆಷಲ್ ಪ್ರಾಧಾನ್ಯತೆ ಕೊಡೋದು.
ಹ್ಮ್
ಇವತ್ತು Hallikar ಉಳಿಬೇಕಾದ್ರೆ ನಮ್ಮ ಹಳ್ಳಿ ರೈತರಿಂದನೇ ಹೊರತು ಬೇರೆಯವರಿಂದ ಹೋರಿ ಕಟ್ಟಿರೋ ಆಗಲ್ಲ ಮೇಡಮ್.
ಹ್ಮ್ ಓಕೆ ಹ್ಮ್
ಎತ್ತುಗಳು ಕಟ್ಟೋದ್ರಿಂದ ಆಗಲ್ಲ. ಹಸುಗಳು ಅತಿ ಹೆಚ್ಚಾಗಿ ಕೊಡಬೇಕು, ಅಂಥವ್ರಿಗೆ ನಾವು ಪ್ರೋತ್ಸಾಹ ಖಂಡಿತ ಸದಾಕಾಲ ಇದ್ದೇ ಇರುತ್ತೆ ಮೇಡಮ್.
ಹ್ಮ್ ಓಕೆ ಸೊ ಈಗ ಪ್ರೋಗ್ರಾಮ್ ಅನ್ನ ಆಯೋಜನೆ ಮಾಡಿದ್ದೀರಾ ಸರ್. ಈಗ ಆ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ಎಂದು ಆ ಪ್ರೋ ಒಂದು ಪ್ರೋಗ್ರಾಮ್ ಅನ್ನ ಆಯೋಜನೆ ಮಾಡಿದ್ದಾರೆ ಹಳ್ಳಿಕಾರ್ಗೋಸ್ಕರ. ಹೇಳಿ ಸರ್, ಆ ಪ್ರೋಗ್ರಾಮ್ ಬಗ್ಗೆ. ಏನ್ ಪ್ರೋಗ್ರಾಮ್ ಅದು? ಪಾಂಪ್ಲೆಟ್ ಕೊಡಿ. ಏನ್ ಪ್ರೋಗ್ರಾಮ್ ಅದು?
ನೋಡಿ ಮೇಡಮ್, ಹೋದ್ ಸತಿ ಆ ಪ್ರೋಗ್ರಾಮ್ ಬಗ್ಗೆ ಸಂಪೂರ್ಣವಾಗಿ ನಮ್ಮ ಸ್ನೇಹಿತರಾದಂಥ ಉದಯ ಆರಾಧ್ಯ ಅವರು ತಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ, ಯಾವ ಥರ ಇರುತ್ತೆ, ಹೇಗೆ ಎತ್ತ ಅಂತ.
ಹ್ಮ್. ನಮಸ್ತೆ ಸರ್, ಮೊದಲಿಗೆ ನಿಮ್ಮ ಹೆಸರು?
ನಮಸ್ಕಾರ ಮೇಡಮ್. ನನ್ನ ಹೆಸರು ಉದಯ ಆರಾಧ್ಯ ಅಂತ.
ಹಾ, ನೀವೇನ್ ಮಾಡ್ಕೊಂಡಿದ್ದೀರಾ?
ಆ, ನಾವು ನವಕರ್ನಾಟಕ ಯುವಶಕ್ತಿ ವೇದಿಕೆಯಲ್ಲಿ ಕಾರ್ಯದರ್ಶಿಯಾಗಿ ಜವಾಬ್ದಾರಿ ನಿರ್ವಹಿಸ್ತಾ ಇದ್ದೀವಿ.
ಓಕೆ, ಪ್ರೊಫೆಷ್ನಲಿ?
ಆ, ವೃತ್ತಿಪರ ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಸೆಮಿಕಂಡಕ್ಟರ್ಸ್ ಚಿಪ್ ಡಿಸೈನಲ್ಲಿ ಕೆಲಸ ಮಾಡ್ತಿದ್ದೀನಿ.
ಓಕೆ ಸರ್, ತುಂಬಾ ಖುಷಿ ಆಯ್ತು. ಸೊ ಈಗ ನೀವೆಲ್ಲ ಒಂದು ಟೀಮ್ ಸೇರ್ಕೊಂಡು ಪ್ರೋಗ್ರಾಮ್ ಅನ್ನ ಆಯೋಜನೆ ಮಾಡಿದ್ದೀರಾ ನಮ್ಮ ಹಳ್ಳಿಕಾರ್ಗೋಸ್ಕರ. ವಿಶೇಷವಾಗಿ Hallikar Fashion Show ಎನ್ನುವಂತಹ ಒಂದು ಪ್ರೋಗ್ರಾಮ್ ಅನ್ನ ಆಯೋಜನೆ ಮಾಡಿದ್ದಾರೆ ವಿಜಯದಶಮಿ ಎಂದು. ಸೊ ಬನ್ನಿ, ಅದರ ಕಂಪ್ಲೀಟ್ ಆಗಿರುವಂತಹ ಡೀಟೇಲ್ಸ್ ಅನ್ನ ನಿಮ್ಗೆ ಸರ್ ತಿಳಿಸ್ತಾರೆ. ಆ ತಿಳಿಸ್ಕೊಳ್ಳಿ ಸರ್ ಪ್ರೋಗ್ರಾಮ್ ಬಗ್ಗೆ.
ಆ, ವಿಶೇಷವಾಗಿ ನಾವು Hallikar Fashion Show ಅಂತೇಳಿ ಒಂದು ಕಾರ್ಯಕ್ರಮ ರೂಪ ಮಾಡಿದ್ವಿ. ಆ, ಇದರ ಉದ್ದೇಶ ಏನಂದರೆ, ಮೊದಲಿಗೆ ನಮ್ಮದು ಬಯಲುಸೀಮೆ ಜಿಲ್ಲೆ ಅಂತ ಹೇಳ್ತೀವಿ. ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ತುಮಕೂರು, ಕೋಲಾರ, ಚಿಕ್ಕಬಳ್ಳಾಪುರ ಈ ಎಲ್ಲ ಜಿಲ್ಲೆಗಳಲ್ಲಿ, ಬಯಲು ಸೀಮೆ ಜಿಲ್ಲೆಗಳಲ್ಲಿ ಈಗ ಮೂವತ್ತು ನಲವತ್ತು ವರ್ಷಗಳ ಮುಂಚೆ ನಾವು ನೋಡಿದಾಗ ಈ ಬಯಲು ಸೀಮೆಯಲ್ಲಿ ವಿಶೇಷವಾದ ಪ್ರಾತಿನಿಧ್ಯ ಅಂದರೆ ರೈತರು.
ಹ್ಮ್ ಹ್ಮ್
ರೈತಾಪಿಗಳು ತಮ್ಮ ಜನ ತಮ್ಮ ಹೊಲಗಳ ದಿನನಿತ್ಯ ಚಟುವಟಿಕೆಗಳಿಗೆ ಮನೆಗೆ ಒಂದೊಂದು ಆ, ಹೈನುಗಾರಿಕೆಯಲ್ಲಿ ತೊಡಸ್ಕೊಂಡು Hallikar ಮತ್ತು ನಾಟಿ ಹಸುಗಳನ್ನ ಪಾಲನೆ ಪೋಷಣೆ ಮಾಡ್ಕೊಂಡು ಬರ್ತಿದ್ರು.
ಕ್ಯಾಮರಾ ರನ್ನಿಂಗ್. ಹಾ
ಆದರೆ ಈ ಆಧುನಿಕ ಜಗತ್ತಿಗೆ ತೆರೆದುಕೊಂಡಂಗೆ ನಾವು ಆ, ನ್- ನಾವು ನೋಡ್ದಂಗೆ, ನಾವು ಬೆಳೆದಂಗೆಲ್ಲ ಆ, Hallikar ಹಸುಗಳ ಸಂತತಿ ಕ್ಷೀಣ ಆಗ್ತಾ ಇತ್ತು. ಅದು ಒಂದು ಕಡೆ ಆದರೆ ಆ Hallikar ಹೋರಿಗಳನ್ನ ಸಾಕೋರು ಬೆರಳೆಣಿಕೆ ಆಗೋದ್ರು. ಆ ಟ್ಯಾ ವ- ಈ ಕೃಷಿಯಲ್ಲಿ ಯಾವಾಗ ಯಂತ್ರೋಪಕರಣ ಬಂತು, ಟ್ರ್ಯಾಕ್ಟರ್ ಬಳಕೆ ಮಾಡೋದು ಅತಿ ಹೆಚ್ಚಾಯ್ತಲ್ಲ, ಆಗ ಈ ಹಸುಗಳನ್ನ ಸಾಕ ಪ್ರವೃತ್ತಿ ಜನ ನಮ್ಮಲ್ಲಿ ಕೈ ಬಿಟ್ಟರು. ಅದರಲ್ಲೂ ವಿಶೇಷವಾಗಿ ನಮ್ಮ ತೂಬಗೆರೆ ಹೋಬಳಿಯಲ್ಲಿ ಆ ಮನೆಗೆ ಐದಾರು ಜೊತೆ ಆ, ನಾಟಿ ದನ, ನಾಟಿ ಹೋರಿಗಳು ಕಾಣಿಸೋ ಸಮಯದಲ್ಲಿ ಈಗ ಬೆರಳೆಣಿಕೆ ಎಷ್ಟಾಗಿವೆ. ಈ ಇದನ್ನ ನೋಡಿದಾಗ ನಾವು ಆ, ನಮ್ದು ಒಂದು ಸಂಘಟನೆ ಇದೆ, ನಮ್ಮ ನವಕರ್ನಾಟಕ ಯುವಶಕ್ತಿ ವೇದಿಕೆ ಅಂತೇಳಿ. ಈ ನವಕರ್ನಾಟಕ ಯುವಶಕ್ತಿ ವೇದಿಕೆ ಎರಡ್ ಸಾವಿರದ ಹದಿನೈದರಲ್ಲಿ ಎಸ್ ಎಸ್ ಎಲ್ ಸಿ ಮುಗಿಸಿ ಆಗ ತಾನೇ ಆ, ವೃತ್ತಿಪರ ಬದುಕಿಗೆ ಬರ್ತಕ್ಕಂಥ ಎಲ್ಲ ಸ್ನೇಹಿತರ ಸಮಾನ ಮನಸ ಗ್ರೂಪು. ಅದರ ಆ ಸಂಸ್ಥಾಪಕರು ನಮ್ಮ ಆತ್ಮೀಯ ಸ್ನೇಹಿತರು, ಈಗ ಕರ್ನಾಟಕದಲ್ಲಿ ರೈತರ ಪರ ಧ್ವನಿ ಎತ್ತಿ ರೈತರ ಸಮಸ್ಯೆಗಳಿಗೆ ಪ್ರತಿನಿತ್ಯ ಆ, ತನ್ನ ಶ್ರಮಿಸ್ತಿರುವ ನನ್ನ ಆತ್ಮೀಯ ಸ್ನೇಹಿತ ಅಂಬರೀಶ್ ರವರು. ಈ ಸಂಘಟನೆಯ ಮೂಲಕ ನಾವು ರೈತಾಪಿ ವರ್ಗಕ್ಕೆ ಒಂದು ಒಳ್ಳೆ ಆ, ಕಾರ್ಯಕ್ರಮ ಮಾಡಬೇಕು. ಅದರಲ್ಲೂ ವಿಶೇಷವಾಗಿ Hallikar ಸಂಸ್ಕೃತಿಯನ್ನು ಮತ್ತು ಸಂತತಿಯನ್ನು ಪಾಲನೆ ಪೋಷಿಸುವ ಮಾಡೋರ ಆ ಜನಸಂಖ್ಯೆಯನ್ನು ಹೆಚ್ಚಿಸಬೇಕು. ಆ ಆ ನಿಟ್ಟಿನಲ್ಲಿ ನಾವು ಯಾವುದಾದ್ರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ಕೊಂಡಾಗ ಆ ನಾವು ಕಳೆದ ವರ್ಷ ಮಹಾಶಿವರಾತ್ರಿ ದಿನ ಮಾಡಬೇಕು ಅಂದ್ಕೊಂಡಾಗ ನಮ್ಮ ಸಂಸ್ಥೆಯ ಮಾರ್ಗದರ್ಶಕರು, ಆ ಪೂಜ್ಯನೀಯರು, ನಮ್ಮೆಲ್ಲರ ಬೆನ್ನೆಲುಬಾಗಿರ್ತಕ್ಕಂಥ ಶ್ರೀ ದಿವಂಗತ ಅಪ್ಪಯ್ಯಣ್ಣವರನ್ನ ನಾವು ಕೇಳ್ಕೊಂಡಾಗ ಅವರು ಆ ಮಾಡ್ರಿ ಅಂತೇಳಿ ಹಾಡೋನಹಳ್ಳಿ ಚೌಡೇಶ್ವರಿ ಸನ್ನಿಧಾನದಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟಿದ್ರು. ಆ ಕಾರ್ಯಕ್ರಮದ ಮೂಲಕ ನಾವು ಆ ಒಂದು Hallikar Fashion Show ಅಂತೇಳಿ ಕಾರ್ಯಕ್ರಮ ಮಾಡಿದ್ವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಸುತ್ತಮುತ್ತಲು ಬಯಲು ಸೀಮೆಯಲ್ಲಿ ಯಾರ್ಯಾರು Hallikar ಹಸುಗಳ ಪಾಲನೆ ಪೋಷಣೆ ಮಾಡ್ಕೊಂಡ್ ಬಂದಿದ್ದಾರೆ ಅವ್ರನ್ನ ಅಲ್ಲಿಗೆ ಕರೆಸಿ ನಾವೇ ಪ್ರತಿಯೊಬ್ಬರಿಗೂ ಖುದ್ದಾಗಿ ಅವರ ಊರುಗಳಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಿ ನಾವು ಈ ಥರ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ, ದಯವಿಟ್ಟು ನೀವು ಹಸುಗಳನ್ನ ಕರ್ಕೊಬರ್ಬೇಕು. ಅಲ್ಲಿ ಪ್ರದರ್ಶನಕ್ಕೆ ಇಟ್ಟಾಗ ಯುವ ಪೀಳಿಗೆ ಬಂದಿತ್ತಲ್ಲ, ಆ ಯುವ ಪೀಳಿಗೆ ಏನೋ ಒಂದು ಉತ್ತೇಜನ ಸಿಕ್ತು. ಆ ಯುವ ಪೀಳಿಗೆಗೆ ಆ ಆ ಕಾರ್ಯಕ್ರಮದಲ್ಲಿ ಒಂದು ಒಂದು ಅವರಿಗೆ ಆಸಕ್ತಿ ಹುಟ್ಟಿತು. ನಮ್ಮ ಪರಂಪರೆ Hallikar, ಆದ್ರಿಂದ ನಾವು ಸಹ Hallikar ಹಸುಗಳನ್ನ ಕಟ್ಟಬೇಕು, ಮುಂದಿನ ದಿನ ಈ ಕಾರ್ಯಕ್ರಮಗಳಲ್ಲಿ ನಾವು ಪಾಲ್ಗೊಳ್ಬೇಕು ಅಂತೇಳಿ ಒಂದು ಆ ಯುವ ಜನತೆಯನ್ನ ಏನು ಅವರು ವಿಮುಖವಾಗಿ ನಗರಗಳು ಸೇರ್ತಿದ್ದಾರೆ, ಬಯಲು ಸೀಮೆ ಪ್ರದೇಶಗಳಿಂದ ಹೋಗಿ ನಗರಗಳಲ್ಲಿ ಸೇರಿಸಿ ಆ ಈ ಡೆಲಿವರಿ ಬಾಯ್ಸು ಆಗಿರ್ಬೋದು, ಏನು ಅವರ ಆ ಮೂಲ ಕಸುಬನ್ನು ಹೊರತಾಗಿ ಏನ್ ಮಾಡ್ತಿದ್ದಾರೆ ಅವ್ರನ್ನೆಲ್ಲ ಕೃಷಿಯತ್ತ ಮತ್ತೆ ಆಕರ್ಷಿಸಬೇಕು ಈ Hallikar ಹಸುಗಳ ಸಂತತಿಯನ್ನು ಸಾಕುವುದರ ಮೂಲಕ ಅನ್ನೋ ಒಂದು ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ರೂಪುಗೊಳಿಸಿದ್ವಿ.
ತುಂಬಾ ಖುಷಿ ಆಯ್ತು ಸರ್. ಕಾರ್ಯಕ್ರಮ ಯಾವತ್ತು, ಎಷ್ಟು ಗಂಟೆಗೆ, ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ಸರ್.
ಕಾರ್ಯಕ್ರಮ ನಾಡ ಹಬ್ಬ ದಸರಾ ವಿಜಯದಶಮಿ ದಿನ ಆ, ಆಯೋಜನೆ ಮಾಡಿದ್ದೀವಿ. ಆ ತಾಯಿ ಶ್ರೀ ಸಫಲಮ್ಮ ದೇವಿಯ ಕೃಪೆಯಿಂದ ಇವತ್ತು ನಾವು ಆ, ಇಲ್ಲಿ ಆ, ಸೇರಿದ್ದೀವಿ. ಆ ಬರುವ ಅಕ್ಟೋಬರ್ ಎರಡನೇ ತಾರೀಕು ಆ ಸಂಜೆ ನಾಲ್ಕು ಗಂಟೆಗೆ ಸರಿಯಾಗಿ ನಾವು ಇಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕು ಅಂತ ನಾವೆಲ್ಲ ಪದಾಧಿಕಾರಿಗಳು, ನಮ್ಮ ಮಾರ್ಗದರ್ಶಕರು, ಸ್ಥಳೀಯ ಮುಖಂಡರುಗಳು ಎಲ್ಲರೂ ಸೇರಿ ತೀರ್ಮಾನಿಸಿದ್ದೀವಿ. ಆ ತಮ್ಮ ಮೂಲಕ ನಾನು ನಮ್ಮ ಬಯಲು ಸೀಮೆ ಹಾಗೂ ರಾಜ್ಯದಾದ್ಯಂತ Hallikar ಸಂಸ್ಕೃತಿಯನ್ನು ಉಳಿಸುತ್ತಿರುವ ಎಲ್ಲರೂ ರೈತಾಪಿ ಕುಟುಂಬದವ್ರಿಗೂ ಮನವಿ ಮಾಡ್ಕೋತೀವಿ. ಅವತ್ತು ದಯವಿಟ್ಟು ತಮ್ಮ ಹಸುಗಳ ಜೊತೆ ಬನ್ನಿ, ಇಲ್ಲಿ ತಮಗೆ ವಿಶೇಷವಾದ ಪ್ರದರ್ಶನಕ್ಕೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಕೇವಲ ಸ್ಪರ್ಧೆ ಅಂತ ನೀವು ಕ ತಿಳ್ಕೊಬೇಡಿ. ಇದು ತಮ್ಮ ಹಸುಗಳನ್ನ ಆ ಒಂದು ಅವರಿಗೆ ಜನಗಳಿಗೆ ತೋರಿಸಿದ ಸಂದರ್ಭದಲ್ಲಿ ಬೇರೆ ಜನರಿಗೂ ಸಹ ಯುವ, ಅದರಲ್ಲೂ ವಿಶೇಷವಾಗಿ ನಮ್ಮದು ಯುವಶಕ್ತಿ, ನವಕರ್ನಾಟಕ ಅಂದರೆ ಯುವಶಕ್ತಿ, ಯುವಕರ ವೇದಿಕೆ, ಆ ಇಲ್ಲಿ ಯುವಕರಿಗೆ ನಾವು ಒಂದು ಮಾರ್ಗದರ್ಶನ ಮಾಡೋಕ್ಕೆ ಕೆಲಸ ಮಾಡ್ತಿದ್ದೀವಿ. ದಯವಿಟ್ಟು ಅವತ್ತು ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಕಳೆದ ಬಾರಿ ಏನು ಯಶಸ್ವಿ ಮಾಡಿಕೊಟ್ರಿ ಅದೇ ರೀತಿ ಇನ್ನೂ ಅತಿ ಹೆಚ್ಚು ಆ ರೀತಿಯಲ್ಲಿ ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳ್ಕೊಂತೀನಿ.
ಎಷ್ಟೊತ್ತಿಗೆ ಬರ್ಬೇಕು ಸರ್ ರೈತರೆಲ್ಲ?
ರೈತರು ಆ ಸಂಜೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಆರಂಭವಾಗಿರೋದ್ರಿಂದ ಒಂದು ಗಂಟೆ ಮುಂಚೆ ಬಂದು ಇಲ್ಲಿ ಸೇರಿ ಅದಕ್ಕೆ ಹುಲ್ಲಿನ ವ್ಯವಸ್ಥೆ ಎಲ್ಲ ನಾವೇ ಮಾಡಿಕೊಟ್ಟಿರ್ತೀವಿ.
ಹುಲ್ಲು ನೀರಿನ ವ್ಯವಸ್ಥೆ ಇರುತ್ತೆ,
ಆ ಹುಲ್ಲು ನೀರಿನ ವ್ಯವಸ್ಥೆ ನಾವು ಮಾಡಿಕೊಟ್ಟಿರ್ತೀವಿ.
ಕರ್ಕೊಂಡ್ ಬರ್ಬೇಕು
ಆ ಕರ್ಕೊಂಡು ಬಂದು ಆ ಶೃಂಗಾರ, ಆ ಸಿಂಗಾರ ಎಲ್ಲ ತಾವು ಅವತ್ತು ಒಂದು ನಮ್ ಈ ಕಡೆ ಪದ್ಧತಿ ಕೂಡ ಇದೆ.
ಅಲ್ಲ, ಈಗ ಫ್ಯಾಷನ್ ಶೋ ಅಂದ್ರೆ ರೆಡಿ ಮಾಡ್ಕೊಡ ಮಾಡಿ ಕರ್ಕೊಂಡ್ ಬರ್ಬೋದು.
ಹೌದು, ಇಲ್ಲಿ ನಮ್ ಕಡೆ ಪದ್ಧತಿ ಇದೆ. ವಿಜಯದಶಮಿ ದಿನ ವಿಶೇಷವಾಗಿ ತಾವು ಆ ಸಾಕಿರುವ ಆ ಹಸುಗಳಿಗೆ ಆ ಶೃಂಗಾರ ಮಾಡಿ ಅದಕ್ಕೆ ಪೂಜೆ ಮಾಡಿ ಭಕ್ಷ್ಯ ಭೋಜನ ನೀಡುವಂತ ವಿಶೇಷವಾದ ಪದ್ಧತಿ ಕೂಡ ಇದೆ.
ಹ್ಮ್
ಆದ ಕಾರಣ ಅದೇ ರೀತಿ ಅವರು ಶೃಂಗಾರ ಮಾಡ್ಕೊಂಡು ಬಂದು ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಾಗ ಸೂಕ್ತ ಬಹುಮಾನವನ್ನು ಕೊಡಬೇಕು ಅಂತ ನಾವೆಲ್ಲ ತೀರ್ಮಾನಿಸಿದೀವಿ.
ಓಕೆ, ಏನ್ ಬಹುಮಾನ ಆಯೋಜನೆ ಮಾಡಿದ್ದೀರಾ ಸರ್? ಅನೌನ್ಸ್ ಮಾಡ್ತೀರಾ?
ಇದು ಇನ್ನು ಕೆಲವೇ ದಿನಗಳಲ್ಲಿ ಇದರ ಬಗ್ಗೆ ಆ ಸಂಪೂರ್ಣ ಮಾಹಿತಿಯನ್ನು ನಾವು ಕೊಡ್ತೀವಿ.
ಸಂಪೂರ್ಣ ಮಾಹಿತಿ. ಓಕೆ, ಸೊ ವಿಜಯದಶಮಿ ದಿನ ಅಕ್ಟೋಬರ್ ಎರಡನೇ ತಾರೀಕು ವಿಜಯದಶಮಿ ದಿನ ನಾಲ್ಕು ಗಂಟೆಗೆ ಪ್ರೋಗ್ರಾಮ್ ಶುರು ಆಗ್ತಾ ಇದೆ. ಆ, ಈ ಒಂದು ಪ್ರೋಗ್ರಾಮ್ಗೆ ಪಾರ್ಟಿಸಿಪೇಟ್ ಮಾಡುವಂತಹ ರೈತರು ಒಂದು ಗಂಟೆ ಅಷ್ಟೊತ್ತಿಗೆ ತಮ್ಮ ಒಂದು ರಾಸುಗಳನ್ನ ಕರ್ಕೊಂಡ್ ಬರ್ಬೇಕಾಗತ್ತೆ. ಸೊ ಹುಲ್ಲು ಮತ್ತು ನೀರಿನ ವ್ಯವಸ್ಥೆಯನ್ನ ಇಲ್ಲೇ ಮಾಡಿರ್ತಾರೆ. ಸೊ ನೀವು ಕರ್ಕೊಂಡ್ ಬಂದು ಆ ನಿಮ್ಮ ಹೋರೆಗಳಿಗೆ ಎಷ್ಟು ಶೃಂಗಾರ ಮಾಡೋದಕ್ಕೆ ಸಾಧ್ಯನೋ ಅಷ್ಟು ಕೂಡ ತುಂಬಾ ಚೆನ್ನಾಗಿ ಬ್ಯೂಟಿಫುಲ್ ಆಗಿ ಕಾಣೋ ಹಾಗೆ ಶೃಂಗಾರ ಮಾಡ್ಕೊಂಡು ಕರ್ಕೊಂಡ್ ಬನ್ನಿ. ಸೊ ಕ್ಯಾಟಗರಿ ವೈಸ್ ಇರುತ್ತೆ ಇಲ್ಲಿ ಅಲ್ವಾ?
ಹೌದು,
ಯಾವ್ಯಾವ ಕ್ಯಾಟಗರಿ ಮಾಡಿದ್ದೀರಾ?
ಈಗ ಅದನ್ನ ನಿಯಮಗಳು ಇನ್ನ ಕೆಲವೇ ದಿನಗಳಲ್ಲಿ ನಾವು ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀವಿ ಮೇಡಮ್.
ಓಕೆ, ಸೊ ಅಂದ್ರೆ ಎಲ್ಲದಕ್ಕೂ ಕೂಡ ಕ್ಯಾಟಗರಿ ವೈಸ್ ಇರುತ್ತೆ, ಯಾರಿಗೂ ಕೂಡ ಮೋಸ ಆಗ್ಬಾರ್ದು, ಬಂದಿರುವಂತ ಎಲ್ಲ ರೈತರಿಗೂ ಕೂಡ ಖುಷಿ ಆಗ್ಬೇಕು, ಬಹುಮಾನ ಸಿಗ್ಬೇಕು ಅನ್ನುವಂತಹ ಒಂದು ಉದ್ದೇಶದಿಂದ ಸೊ ಕ್ಯಾಟಗರಿ ವೈಸ್ ನಿಮ್ಗೆ ಪ್ರೈಸ್ ಅನ್ನ ಅನೌನ್ಸ್ ಮಾಡ್ತಾರೆ. ಮತ್ತೆ ಪ್ರೈಸ್ ಏನು ಅನ್ನೋದು ಕೂಡ ಸದ್ಯದಲ್ಲೇ ನಿಮ್ಗೆ ತಿಳಿಸ್ತಾರೆ. ಸೊ ಸಾಧ್ಯವಾದಷ್ಟು ರೈತರು, ಸುತ್ತಮುತ್ತಲಿರುವಂತಹ ರೈತರು, ಆ ಬೇರೆ ಭಾಗಗಳಲ್ಲಿರುವಂತಹ ರೈತರು ಎಲ್ಲರೂ ಕೂಡ ಆ ಒಂದು ಪ್ರೋಗ್ರಾಮ್ ನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಆ ತಮ್ಮ ರಾಸುಗಳನ್ನ ಕರ್ಕೊಂಡ್ ಬನ್ನಿ. ಈ ಭಾಗದಲ್ಲೂ ಕೂಡ ನಿಮ್ಮ ರಾಸುಗಳನ್ನ ಎಲ್ಲಾ ವೀಕ್ಷಕರು ಕೂಡ ನೋಡುವಂತಹ ಒಂದು ಸೌಭಾಗ್ಯ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸರ್, ಈ ನಡೆಯುವಂತಹ ಜಾಗ ಸರ್?
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೊಡ್ಡಬಳ್ಳಾಪುರ ತಾಲೂಕಿನಿಂದ ಆ ತೂಬಗೆರೆ ಗ್ರಾಮ ಸಮೀಪ ಇದೆ. ತೂಬಗೆರೆಯಿಂದ ಮಂಚೇನಹಳ್ಳಿ ರಸ್ತೆಯಲ್ಲಿ ಶ್ರೀ ಸಪ್ಲಮ್ಮ ಸ್ವಾಮಿ ದೇವಾಲಯ ಅಂತ ಹೇಳಿದ್ರೆ ಎಲ್ರಿಗೂ ತಿಳಿಯುತ್ತೆ. ಗ್ರಾಮದ ಹೆಸರು ದೊಡ್ಡ ತಿಮ್ಮನಹಳ್ಳಿ ಅಂತ.
ಹ್ಮ್ ಸೊ ಈಗ ನಡೆಯುವಂತದ್ದು ಸಪ್ಲಮ್ಮ ದೇವಸ್ಥಾನ ಹತ್ರ ಅಲ್ವಾ?
ಹಾ, ತೂಬಗೆರೆ ಸಮೀಪ ಸಪ್ಪಲಮ್ಮ ಸ್ವಾಮಿ ದೇವಾಲಯ.
ಸೊ ಈಗ ಈಗ ಆಲ್ರೆಡಿ ನಾವು ಅದೇ ಜಾಗದಲ್ಲಿ ಇದೀವಿ, ಆ ಸಪ್ಲಮ್ಮ ದೇವಿಯ ಒಂದು ಸನ್ನಿಧಾನದಲ್ಲೇ ಇದೀವಿ. ಈ ಒಂದು ಜಾಗದಲ್ಲೇ ನಿಮಗೆ ಆ ಫ್ಯಾಷನ್ ಶೋ ನಡೆಯುವಂತದ್ದು. ಬನ್ನಿ ಒಂದ್ಸಲಿ ಒಂದ್ ಜಾಗವನ್ನ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ಬನ್ನಿ ಒಂದ್ಸಲಿ ಜಾಗ ನೋಡ್ಕೊಂಡ್ ಬಂದ್ಬಿಡೋಣ. ಸೊ ನೀವೀಗ ನೋಡ್ತಾ ಇದ್ದೀರಾ, ಈ ಕಡೆ ತಾಯಿಯ ಒಂದು ಸನ್ನಿಧಾನ ಇದೆ. ಸೊ ಈ ಕಡೆಗೆ ಆ, ದೇವಸ್ಥಾನ ಇದೆ. ಅಂಡ್ ಸೊ ಬನ್ನಿ ಹಾಗೆ ಬನ್ನಿ ಸರ್. ಸಾಕಷ್ಟು ಇತಿಹಾಸವನ್ನ ಹೊಂದಿರುವಂತಹ ಒಂದು ದೇವಸ್ಥಾನ ಇದು. ತುಂಬಾ ಹಳೆಯದಾಗಿರುವಂತಹ ಒಂದು ದೇವಸ್ಥಾನ, ಸಪ್ಲಮ್ಮ ತಾಯಿಯ ದೇವಸ್ಥಾನ. ಸೊ ಎಲ್ಲಿ ಸ್ಟೇಜ್ ಅನ್ನ ಹಾಕ್ತಾ ಇದ್ದೀರಾ ಸರ್?
ಹಾ ಮೇಡಮ್, ಇಲ್ಲಿ ಸ್ಟೇಜ್ ಬರುತ್ತೆ. ಆಕ್ಚುಲಿ ಹಾಕಿದ್ದೀನಿ.
ಮೈಕ್ ಹಾಕಿದ್ದೀರಾ ಸರ್? ಹಾ ಹ್ಮ್
ಇಲ್ಲಿ ಸ್ಟೇಜ್ ಬರುತ್ತೆ. ಓಕೆ, ಇದು ಎಂಟ್ರೆನ್ಸ್ ಬರುತ್ತೆ. ಹಸುಗಳನ್ನ ಈ ಕಡೆ ಹಿಂದೆಗಡೆ ಗ್ರೌಂಡ್ ಇದೆ. ಸೊ ಆ ನೋಡಿ ಇಲ್ಲಿ ನೋಡ್ಬೋದು ತಾವು, ಎಂಟ್ರಿ ಹಿಂದಿಂದ ಬರ್ತದೆ ಎತ್ತುಗಳು.
ಸೊ
ಸೊ ಎಂಟ್ರಿ ಹಿಂದಿಂದ ಬಂದು ಇಲ್ಲಿ ಶೋ ಮಾಡಿ, ಸೊ ಆ ನಂತರ ಅಲ್ಲೋಗಿ ಅಲ್ಲಿ ಅಲ್ಲೋಗುತ್ತೆ. ಅಲ್ಲೋಗಿ ಎಲ್ಲ ಒಂಥರ ಪೆರೇಡ್ ತರ ನಿಲ್ಲಿಸ್ತೀವಿ ಎತ್ತುಗಳನ್ನ. ಆ ಎತ್ತುಗಳು ನಿಲ್ಸಿದ ತಕ್ಷಣ ಯಾವ ಸೆಲೆಕ್ಷನ್ ಅಲ್ಲೇ ಬಂದು ಡಾಕ್ಟ್ರು ಸೆಲೆಕ್ಟ್ ಮಾಡ್ತಾರೆ. ಸೊ ಸೆಲೆಕ್ಟ್ ಮಾಡಿದ ತಕ್ಷಣ ಸೆಲೆಕ್ಟ್ ಆಗಿರೋ ಆ ಮಿಕ್ಕಿದ್ದವೆಲ್ಲ ಏನಾಗುತ್ತೆ ಎಕ್ಸಿಟ್ ಅಲ್ಲಿ ಹಿಂಗೆ ಎಕ್ಸಿಟ್ ಆಗ್ತವೆ. ಸೊ ಯಾವ ಸೆಲೆಕ್ಟ್ ಆಗಿರ್ತವೆ ಮತ್ತೆ ವೇದಿಕೆ ಮೇಲೆ ಬಂದು ನಿಂತ್ಕೊಂಡು ಆ ವೇದಿಕೆಯಲ್ಲಿ ಯಾವೆಲ್ಲ ಫಸ್ಟ್ ಬಂದಿರ್ತವೆ ಫಸ್ಟ್ ಮುಖಾಂತರ ನಾವು ವೇದಿಕೆ ಮುಖಾಂತರನೇ ಅದನ್ನ ರ್ಯಾಪ್ ಮುಖಾಂತರ ತೋರಿಸ್ತೀವಿ. ಯಾಕಂದ್ರೆ ಬರೋವೆಲ್ಲ ರ್ಯಾಪ್ ಮುಖಾಂತರ ಬರ್ತದೆ.
Ram sir.
ಇಲ್ಲಿ ಬಂದು ಎದ್ದು ನಿಂತ್ಕೊಂತದೆ, ಸ್ಟೇಜ್ ಮೇಲೆ ನಿಂತ್ಕೊಂಡು ಇಲ್ಲಿ ಜನಸಾಗ ಜನ ಇರ್ತಾರೆ, ಎಲ್ಲ ಬಂದಿರತಕ್ಕಂಥ ವೀಕ್ಷಕರಿಗೆಲ್ಲ ತೋರಿಸಿ ಆ ನಂತರ ಈ ಕಡೆ ಹೋಗುತ್ತೆ. ಈ ಕಡೆ ಹೋಗಿ ಅಲ್ಲಿ ನಿಲ್ಲುತ್ತೆ.
Okay,
ನಿಲ್ಲಿ ಆ ಡಾಕ್ಟರ್ ಸೆಲೆಕ್ಷನ್ ಮಾಡ್ತಾರೆ. ಸೆಲೆಕ್ಷನ್ ಆದ್ಮೇಲೆ ನಾವು ತಾವು ಹೇಳ್ದಂಗೆ ಫಸ್ಟ್ ಸೆಕೆಂಡ್ ಥರ್ಡ್ ಏನಿರ್ತವೆ ಒಂದೊಂದು ಬಂದು ಮತ್ತೆ ಅದನ್ನ ಇಲ್ಲಿ ನಿಂತ್ಕೊಂಡು ಇಲ್ಲಿ ಪ್ರಶಸ್ತಿ ವಿತರಣೆ ಆಗುತ್ತೆ. ಇನ್ನೊಂದು ವಿಶೇಷವಾಗಿ ಈ ಸರಿ ಚಾಂಪಿಯನ್ ಅಂತ ಒಂದು ಮಾಡ್ತಾ ಇದೀವಿ. ಎಲ್ಲ ಬಂದಿರತಕ್ಕಂಥ ಎಲ್ಲ ಎತ್ತುಗಳನ್ನ ನೋಡ್ಕೊಂಡು ಅತಿ ಚೆನ್ನಾಗಿ ಯಾರು ಅದನ್ನ ಸಾಕಿರ್ತಾರೆ ಅಂತವ್ರಿಗೆ ಒಬ್ಬರನ್ನ ಚಾಂಪಿಯನ್ ಆಗಿ ನಾವು ಈ ಒಂದು ಫಸ್ಟ್ ಟೈಮ್ ಇದು ಮಾಡ್ತಾ ಇರೋದು ಅನೌನ್ಸ್ ಮಾಡ್ತೀವಿ.
ಅನೌನ್ಸ್ ಮಾಡ್ತೀರಾ?
ಅದೇ ನೀವು ಹೇಳ್ದಂಗೆ ಕ್ಯಾಟಗಿರಿ ವೈಸ್ ನಾವು ಆ ನಾವು ಮಾಡ್ತೀವಿ.
ಮಾಡ್ತಿದ್ದೀರಾ?
ಹಸುಗಳು ಕರ್ಕೊ ಬನ್ನಿ, ಆದ್ರೆ ಹಸುಗಳಿಗೆ ನಾವು ಈ ನಾವು ಪ್ರೈಸ್ ಡಿಕ್ಲೇರ್ ಮಾಡಕ್ ಹೋಗಲ್ಲ. ಅವ್ರಿಗೆ ಸಮಾನಕವಾದಂತ ಬಹುಮಾನವನ್ನು ನಾವು ಆ, ಅವ್ರಿಗೆ ಕೊಡೋಂಥ ವ್ಯವಸ್ಥೆ ಮಾಡ್ತೀವಿ ಹಸುಗಳಿಗೆ.
ಓಕೆ,
ಸೊ ಯಾಕಂದ್ರೆ ಇವತ್ತು ಹಸುಗಳಿಂದನೇ ಇವತ್ತು Hallikar ಉಳಿಸ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದ ಹಸುಗಳು ನಾವು ಕೊಡದೇ ಇರೋಕ್ಕಾಗಲ್ಲ. ಸೊ ಹಸುಗಳನ್ನು ಕರ್ಕೊ ಬನ್ನಿ, ಬೀಜದವರಿನೂ ಕರ್ಕೊ ಬನ್ನಿ, ಅವ್ರಿಗೆಲ್ಲ ಸಮಾನವಾದಂಥ ಬಹುಮಾನವನ್ನು ಆ ಬಹುಮಾನವನ್ನು ನಾವು ನೀಡ್ತೇವೆ.
ಸಮಾಧಾನಕರವಾಗಿರುವಂಥ ಬಹುಮಾನ.
ಮುಂದಿನ ತಿಂಗಳಲ್ಲಿ ತಮ್ಗೆ ಗೊತ್ತಿರ್ತಕ್ಕಂಥದ್ದು ಆ ಫ್ರೇಸ್ ಏನು ಎತ್ತ ಅಂತೇಳಿ ಮುಂದಿನ ತಿಂಗಳಲ್ಲಿ ನಾವು ತಿಳಿಸ್ತೇವೆ.
Sure sir,
ಯಾಕಂದ್ರೆ ಅತಿ ಈ ಘಾಟಿ ಸಮೀಪದಲ್ಲಿರ್ತಕ್ಕಂಥ ಈ ಒಂದು ಸಪ್ಲಮ್ಮ ದೇವಸ್ಥಾನ, ದಯವಿಟ್ಟು ಅಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ಅಷ್ಟೇ, ಅವತ್ತು ಗಾಂಧಿ ಜಯಂತಿ ಇರೋದ್ರಿಂದ, ವಿಜಯದಶಮಿ ಇರೋದ್ರಿಂದ ಅತಿ ಹೆಚ್ಚಾಗಿ ಸಂಜೆ ಒಂದು ಟ್ರಿಪ್ ಆಗುತ್ತೆ. ಇಲ್ಲಿ ಬೆಂಗಳೂರಿಂದ ಕೇವಲ ನಲವತ್ತು ಕಿಲೋಮೀಟರ್ ಇರೋದ್ರಿಂದ ಅತಿ ಹೆಚ್ಚಾಗಿ ಬೆಂಗಳೂರಿನ ನಾಗರಿಕರು ಬಂದು ನಮ್ಮ ಹಳ್ಳಿಯ ಅನ್ನೋ ಒಂದು ಸೊಗಡನ್ನ ನೀವು ನೋಡ್ಬೇಕು ಅಂತೇಳಿ ತಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಂತೇನೆ.
ಶೋರ್ ಸರ್. ಬರೀ ರೈತರು ಮಾತ್ರ ಹೊರೆಗಳನ್ನ ಕರ್ಕೊಂಡ್ ಬರೋದಲ್ಲ, ವೀಕ್ಷಕರು, ಸುತ್ತಮುತ್ತಲಿರುವಂತಹ ಗ್ರಾಮಸ್ಥರು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮನ ತುಂಬಾ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡಿ. ಸೊ ನೋಡಿದ್ರಲ್ಲ, ಆ ಘಾಟಿಗೆ ತುಂಬಾ ಸಮೀಪದಲ್ಲಿರುವಂತಹ ಒಂದು ಆ ಜಾಗ ಇದು. ಇದರ ಒಂದು ಡಿಸ್ ಇದರ ಒಂದು ಲೊಕೇಶನ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೀನಿ, ಮೆನ್ಷನ್ ಮಾಡಿರ್ತೀನಿ, ಚೆಕ್ ಮಾಡಿ. ಸೊ ಈ ಒಂದು ಲೊಕೇಶನ್ ಮುಖಾಂತರ ನೀವು ಇಲ್ಲಿಗೆ ವಿಸಿಟ್ ಮಾಡ್ಬೋದು. ಆ ಸಾಕಷ್ಟು ಸಂಖ್ಯೆಯಲ್ಲಿ ರೈತರು ಮತ್ತೆ ಎಲ್ಲಾ ವೀಕ್ಷಕರು, ಸುತ್ತಮುತ್ತಲಿರುವಂತಹ ಗ್ರಾಮಸ್ಥರು ಎಲ್ಲರೂ ಬಂದು ಈ ಒಂದು ಕಾರ್ಯಕ್ರಮನ ತುಂಬಾ ಭಾರಿ ದೊಡ್ಡ ಮಟ್ಟದಲ್ಲಿ ಯಶಸ್ವಿಗೊಳಿಸ್ಕೊಡಿ ಅಂತ ನಾನು ಕೂಡ ನಿಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ. ಸೊ ಖಂಡಿತ ಸರ್, ಎಲ್ಲರೂ ಬಂದು ನಿಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ತಾರೆ. Thank you so much. ನಿಮ್ಮ ಒಂದು ಪ್ರೋಗ್ರಾಮ್ ಬಗ್ಗೆ ಸಾಕಷ್ಟು ಮಾಹಿತಿನ ನಮ್ಮ ವೀಕ್ಷಕರೊಟ್ಟಿಗೆ ಹಂಚ್ಕೊಟ್ಟಿದ್ದೀರಾ. ಆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿನ ನಿಮ್ಮೊಟ್ಟಿಗೆ ಸರ್ ಶೇರ್ ಮಾಡ್ತಾರೆ. ಸೊ ನೋಡಿದ್ರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ತಿಳ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನ್ಸಿದ್ರೆ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ ಒಟ್ಟಿಗೆ ಶೇರ್ ಮಾಡಿ. ಸೊ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭೇಟಿ ಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡಿ ಅಂತ ಕೇಳ್ಕೊಡ್ತಾ ಇದ್ದೀನಿ. Thank you so much.